ಹೊಸಹಳ್ಳಿ ಎಂಬ ಪುಟ್ಟ ಊರಿನಲ್ಲಿ ಈ ಬಾರಿ ಬಂಡಿ ಉತ್ಸವವು ಅಪಾರ ವಿಜೃಂಭಣೆಯಿಂದ ನೆರವೇರಿತು. ಅಕ್ಕಪಕ್ಕದ ಊರುಗಳಿಂದ ಸಾವಿರಾರು ಜನರು ಆಗಮಿಸಿ ಸಿಂಗಾರಗೊಂಡ ಎತ್ತುಗಳನ್ನು ನೋಡಿ ಸಂತೋಷದಿಂದ ಕಣ್ಣು ತುಂಬಿಕೊಂಡರು. ಹಾಗೆಯೇ ನೂರಾರು ಜೊತೆಯ ಎತ್ತುಗಳನ್ನು ಬಂಡಿಗೆ ಕಟ್ಟಿ ಘಂಟೆಗಳ ನಾದದೊಂದಿಗೆ ಉತ್ಸವಕ್ಕೆ ಜೀವ ತುಂಬಲಾಯಿತು. ಎತ್ತುಗಳ ಹೆಜ್ಜೆಗೂ ಜನರ ಹರ್ಷಧ್ವನಿಗೂ ಊರಿನ ರಸ್ತೆ ಜೀವಂತವಾಗಿತ್ತು. ಮಕ್ಕಳ ನಗು, ಹಿರಿಯರ ಆಶೀರ್ವಾದ, ಯುವಕರ ಉತ್ಸಾಹ ಎಲ್ಲವೂ ಒಂದಾಗಿ ಹಬ್ಬದ ಸೌಂದರ್ಯವನ್ನು ಹೆಚ್ಚಿಸಿತು. ಈ ಪವಿತ್ರ ಉತ್ಸವವು ತ್ರಿಪುರ ಸುಂದರಿ ಅಮ್ಮನವರ ದಿವ್ಯ ಆಶೀರ್ವಾದದೊಂದಿಗೆ ಹೊಸಹಳ್ಳಿಯ ಸಂಸ್ಕೃತಿ, ಏಕತೆ ಮತ್ತು ಭಕ್ತಿಯನ್ನು ಸಾರುವ ಮಹೋತ್ಸವವಾಗಿ ಸ್ಮರಣೀಯ.